Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ವೆಜಿಟೇಬಲ್ ಕಟ್ಲೆಟ್ ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಜೊತೆಗೆ ನನ್ನ ವೀಡಿಯೋಸ್ ಎಲ್ಲವನ್ನು ನೋಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ವೀಡಿಯೋಸ್ ನೋಡಿ ಒಂದು ಲೈಕ್ ಸದಾ ಕೊಡಿ. ಈಗ ಈ ವೆಜಿಟೇಬಲ್ ಕಟ್ಲೆಟ್ ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತೀನಿ. ಒಂದು ದೊಡ್ಡ ಬೌಲ್ ತೊಗೊಳ್ಳಿ. ಆ ಬೌಲಲ್ಲಿ ಒಂದು 4 ಆಲೂಗಡ್ಡೆ, ಬೇಯಿಸಿದಂಥ ಆಲೂಗಡ್ಡೆ ಇದು, ಅದು ಪ್ಲಸ್ಸು ಬಟಾಣಿ, ಹಸಿ ಬಟಾಣಿನೂ ಕೂಡ ಬೇಯಿಸಿರೋದು, ಬೆಂದಿರುವಂಥ ಆಲೂಗಡ್ಡೆ ಮತ್ತು ಬಟಾಣಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಈರುಳ್ಳಿ, ಒಂದು ದೊಡ್ಡ ಸೈಜ್ ಈರುಳ್ಳಿ ಭಾಳ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿರಬೇಕು ಅದನ್ನು. ಆಮೇಲೆ ಈ ಕ್ಯಾರೆಟ್ನ ಒಂದು ಸಣ್ಣ ಕ್ಯಾರೆಟ್ ತೊಗೊಂಡಿದ್ದೀನಿ, ಅದು ತುರಿದಾಕಿರೋದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಅದನ್ನು ಸಣ್ಣದಾಗಿ ಚಾಪ್ ಮಾಡಿ ಹಾಕಿ. ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು 4 ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಬಾಯಿಗೆ ಸಿಗಬಾರ್ದು ಆ ಥರ ಸಣ್ಣದಾಗಿ ಪೀಸ್ ಮಾಡಬೇಕು. ಮತ್ತು ಬೀನ್ಸ್ ಇದು ಕೂಡ ಭಾಳ ತೆಳುವಾಗಿ ಕಟ್ ಮಾಡಿ ಹಾಕಬೇಕು. ಅದಷ್ಟನ್ನು ನೀಟಾಗೆಲ್ಲ ಚಾಪ್ ಮಾಡಿ ಹಾಕ್ಕೊಳ್ಳಿ. ಇಷ್ಟು ಥಿಂಗ್ಸನ್ನು ಹಾಕ್ಕೋಬೇಕು. ಇದ್ರ ಜೊತೆಗೆ ಅರಿಶಿನ ಪುಡಿ ಒಂದು 1/4 ಚಮಚ, ಅಚ್ಕಾರದ ಪುಡಿ ಅರ್ಧ ಚಮಚ, ಮತ್ತು ಜೀರಿಗೆ ಪೌಡ್ರನ್ನ ಹಾಕಬೇಕು. ಯಾಕೆಂದರೆ ಆಲೂಗಡ್ಡೆ ಬಟಾಣಿ ಎಲ್ಲ ಇರೋದಲ್ವ, ಡೈಜೆಷನಿಗೋಸ್ಕರ ಜೀರಿಗೆನ ನಾನು ಅದನ್ನು ಕೂಡ ಮನೇಲಿ ಪೌಡ್ರ್ ಮಾಡಿಟ್ಟಿರ್ತೀನಿ. ಇದು ಪೆಪ್ಪರ್ ಪೌಡ್ರು, ಕರಿಮೆಣಸಿಂದು ಪುಡಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಿಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಉಪ್ಪು ಹಾಕಿ ಒಂದು ಸಣ್ಣ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಅದನ್ನು 2 ಹೋಳು ಹಾಕ್ತಾಯಿದ್ದೀನಿ ಜ್ಯೂಸನ್ನ. ದೊಡ್ಡ ಸೈಜ್ದಾದರೆ ಅರ್ಧ ಹೋಳು ಹಾಕಿ ಸಾಕು, ಅದರದ್ದು ಜ್ಯೂಸ್ ಮಾತ್ರ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಲೆಮನ್ ಜ್ಯೂಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಬೇಕು. ಇದು ಬ್ರೆಡ್ ಕ್ರಮ್ಸ್, ಇದು ಬ್ರೆಡ್ದು ಪೌಡ್ರ್ ಸಿಗುತ್ತೆ, ಬೇಕ್ರಿಗಳಲ್ಲಿ ಸಿಗುತ್ತೆ. ಅದನ್ನು ಸ್ವಲ್ಪ ಹಾಕ್ಕೊಂಡು ಇದ್ರ ಜೊತೆಗೆ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಅದನ್ನ ನೀಟಾಗಿ ನಿಮಗೆ ಓವಲ್ ಶೇಪ್ ಆದರೆ ಅದಾದರೂ ಮಾಡ್ಕೊಳ್ಳಿ, ಇಲ್ಲ ರೌಂಡ್ ಶೇಪ್ ಆದರೆ ರೌಂಡ್ ಶೇಪ್ ಆದರೂ ಮಾಡ್ಕೊಳ್ಳಿ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಇದನ್ನು 20 ಮಿನಿಟ್ಸು ಫ್ರಿಡ್ಜಲ್ಲಿ ಇಡಬೇಕು. ಫ್ರಿಡ್ಜಲ್ಲಿ ಒಂದು 20 ಮಿನಿಟ್ಸ್ ಇಡಿ, ಅದು ಕೂಲ್ ಆಗಲಿ ಚೆನ್ನಾಗಿ. ಅಷ್ಟರಲ್ಲಿ ಒಂದು ಬೌಲಲ್ಲಿ ಕಾರ್ನ್ಫ್ಲೋರು, ಇನ್ನೊಂದು ಇದರಲ್ಲಿ ಪ್ಲೇಟಲ್ಲಿ ಬ್ರೆಡ್ ಕ್ರಮ್ಸ್ ಅದು ಇಟ್ಕೊಂಡಿರೋದು, ಬ್ರೆಡ್ದು ಪೌಡ್ರ್ ಅದು. ಈಗ ಆ ಕಾರ್ನ್ಫ್ಲೋರ್ ಇದೆ ನೋಡಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದ್ರಲ್ಲಿ ಡಿಪ್ ಮಾಡಿ ಈ ಬ್ರೆಡ್ ಕ್ರಮ್ಸೆಲ್ಲ ಆಚೆ ಈಚೆ ಮಾಡಿಬಿಟ್ಟು ಅದನ್ನ ಫ್ರೈ ಮಾಡಲಿಕ್ಕೆ ಇಡಬೇಕು. ನೋಡಿ, ಇದರೊಳಗಡೆ ಕಾರ್ನ್ಫ್ಲೋರ್ದು ಇದರೊಳಗಡೆ ಕಂಪ್ಲೀಟ್ ಡಿಪ್ ಮಾಡಿ, ಆಮೇಲೆ ಈ ಬ್ರೆಡ್ ಕ್ರಮ್ಸಲ್ಲಿ ಆಚೆ ಈಚೆ ಉಲ್ಟಾ ಮಾಡಿ ಮಾಡಿಬಿಟ್ಟು ಅದನ್ನು ತವಾದಲ್ಲಿ ಇಟ್ಬಿಟ್ಟು ಸಿಮ್ಮಲ್ಲೂ ಅಲ್ಲ, ಫುಲ್ ಫ್ಲೇಮಲ್ಲ, ಮೀಡಿಯಮಲ್ಲಿ ಇಟ್ಟು ಅದನ್ನ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಅದು ಒಂದು ಸೈಡ್ ಆದಮೇಲೆ ಇನ್ನೊಂದು ಸೈಡ್ಗೆ ಉಲ್ಟಾ ಮಾಡಿ ಎರಡು ಸೈಡ್ ಬೆಳ್ಳಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಆ ಟೈಮಲ್ಲಿ ತವಾಗೆ ಹಾಕಿ ಅದನ್ನು ಬೇಯಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಹೊರಗಡೆ ತೆಗೆದ ತಕ್ಷಣ ನಾವು ಪ್ಲೇಟಿಗೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್.